ಕಿರುತೆರೆಯ ನಟ Sridhar ಅವರ ಸಿಚುಯೇಷನ್ ನೋಡಿದ್ರೆ ಎಂಥವ್ರಿಗಾದ್ರೂ ಕೂಡ ಬೇಸರ ಅಂತ ಅನಿಸುತ್ತೆ. ಹೌದು, Sridhar ಅವರಿಗೆ ಒಂದು ದೊಡ್ಡ ಇನ್ಫೆಕ್ಷನ್ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ. ಅದರಿಂದಾಗಿ ಅವರು ಕಂಪ್ಲೀಟ್ ಆಗಿ ಅಸ್ವಸ್ಥರಾಗಿದ್ದಾರೆ, ಕಂಪ್ಲೀಟ್ ಆಗಿ ಸ್ವರ್ಗೋಗಿದ್ದಾರೆ. ಎಷ್ಟು ಚೆನ್ನಾಗಿ ಕಟ್ಪುಟ್ಟಾಗಿದ್ದಂತ Sridhar ಅವರು ಕಂಪ್ಲೀಟ್ ಆಗಿ ಗುರುತೇ ಸಿಗದಷ್ಟು ಬದಲಾಗ್ತಾರೆ. ತಲೆಯನ್ನು ಕೂಡ ಬೋಳಿಸಲಾಗುತ್ತೆ, ಕೂದಲು ತೆಗೆಸಲಾಗುತ್ತೆ. ಈಗ ಸದ್ಯಕ್ಕೆ ಆಸ್ಪತ್ರೆಯಲ್ಲಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆನ ಪಡೆದುಕೊಳ್ತಿದ್ದಾರೆ. ಅವರಿಗೆ ನೆರವಿನ ಹಸ್ತ ಕೂಡ ಬೇಕಾಗಿದೆ. ಯಾಕೆಂದ್ರೆ ಒಂದು ದಿನದ ಚಿಕಿತ್ಸೆ ವೆಚ್ಚ ಐದರಿಂದ ಹದಿನೈದು ಸಾವಿರ ತನಕ ಆಗ್ತಿದೆ ಅಂತ. ಸೊ ಹೀಗಾಗಿ ವಿಪರೀತ ದುಡ್ಡು ಖರ್ಚಾಗ್ತಿದೆ ಆಸ್ಪತ್ರೆಗೆ. ಸೊ ಹೀಗಾಗಿ ಜನರಿಂದ ಸಹಾಯವನ್ನು ಕೂಡ ಕೋರಿದ್ದಾರೆ. Sridhar ಅವರು ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಇವರು ಕಿರುತೆರೆಯ ನಟ, ಸಾಕಷ್ಟು ಧಾರಾವಾಹಿಗಳಲ್ಲಿ ಈಗಾಗಲೇ ನಟಿಸಿದ್ದಾರೆ. ಕನ್ನಡ ಮಾತ್ರವಲ್ಲದೆ ತಮಿಳ್ ಧಾರಾವಾಹಿಗಳಲ್ಲೂ ಕೂಡ ಮಿಂಚಿದ್ದಾರೆ. ಕನ್ನಡದ ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ಬಣ್ಣ ಹಚ್ಚಿದ್ದಾರೆ. ಮ್ಯಾಕ್ಸ್ ಸಿನಿಮಾ ಗೊತ್ತಿದೆ ಅಲ್ವಾ, ಸೊ ಅದ್ರಲ್ಲೂ ಕೂಡ ನಟಿಸಿದ್ರು. ಪಾರು ಧಾರಾವಾಹಿ, ಮತ್ತೆ ಈಗ ಇತ್ತೀಚೆಗಷ್ಟೇ ವಧು ಅಂತ ಧಾರಾವಾಹಿ ಸ್ಟಾರ್ಟ್ ಆಯ್ತಲ್ಲ, ಸೊ ಅದ್ರಲ್ಲೂ ಕೂಡ ಹೀರೋಯಿನ್ ಚಿಕ್ಕಪ್ಪನ ಪಾತ್ರವನ್ನು ಸಹ ಮಾಡ್ತಾ ಇದ್ರು. ಅಚಾನಕ್ ಆಗಿ ಅವರಿಗೆ ಹುಷಾರಿಲ್ಲದ ಕಾರಣ ಧಾರಾವಾಹಿನ ಬಿಡಬೇಕಾಗಿರುವಂತಹ ಪರಿಸ್ಥಿತಿ. ಮತ್ತೆ ಆಕ್ಟಿಂಗ್ ಕ್ಲಾಸ್ ಅನ್ನು ಕೂಡ ಹೇಳ್ಕೊಡ್ತಾ ಇದ್ರು. ಬಟ್ ಈಗ Sridhar ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ತುಂಬಾನೇ ಕೆಟ್ಟ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಅವರ ಒಂದು ಸ್ಥಿತಿಯನ್ನಂತೂ ನೋಡಕ್ ಆಗ್ತಾ ಇಲ್ಲ. ಸೊ ಆ ರೀತಿ ಕಂಪ್ಲೀಟ್ ಆಗಿ ಸ್ವರ್ಗೋಗಿದ್ದಾರೆ. ಒಂದು ಮೂಳೆ ಕಾಣಿಸುವ ರೀತಿ ಆಗ್ಬಿಟ್ಟಿದೆ.